ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಭದ್ರಾವತಿಗೆ ಹೋಗ್ತಾ ಇದ್ದೇನೆ. ಮತ್ತು ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮದ ಏನು ರೀನೋಟಿಫಿಕೇಷನ್ ಪ್ರಸ್ತಾವನೆ ಸುಮಾರು 2016ರಿಂದ ಅದು ಪೆಂಡಿಂಗ್ ಇದೆ. ಅದು ಈಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಈಗ ಹಿಂದೆ 74ರಲ್ಲಿ ಇದಕ್ಕೆ ಏನು ನೋಟಿಫಿಕೇಷನ್ ಮಾಡಿದರು, ಆ ಸಂದರ್ಭದಲ್ಲಿ 395 ಸ್ಕ್ವೇರ್ ಕಿಲೋಮೀಟರ್ ಏನು ಏರಿಯಾ ಇದೆ, ಅದನ್ನು ಸೇರ್ಪಡೆ ಮಾಡಿದರು. ಈಗ ಮತ್ತೆ ಅದರಲ್ಲಿ ಭಾಳಷ್ಟು ಕಡೆ ಬಸ್ ಸ್ಟ್ಯಾಂಡ್ ಬಂದಿದೆ, FCI ಗೋಡೌನ್ಗಳು ಬಂದಿದ್ದಾವೆ, APMC ಯಾರ್ಡ್ಗಳು ಬಂದಿದೆ.
APMC, RMC,
ಈ ರೀತಿಯಲ್ಲಿ ಜನವಸತಿ ಪ್ರದೇಶ ಎಲ್ಲ ಸೇರ್ಪಡೆಗೊಂಡಿದೆ ಅಂತೇಳಿ ಹೇಳಿ.
even SP office, fire engine ಎಲ್ಲದೂ.
ಹೌದು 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 ಸುಮಾರು ಸರ್ಕಾರಿ ಕಟ್ಟಡಗಳು ಬಂದಿದ್ದಾವೆ, ಸುಮಾರು ಜನವಸತಿ ಪ್ರದೇಶ ಬಂದಿದೆ. ಹೀಗಾಗಿ ಅದೆಲ್ಲವನ್ನು ಪರಿಶೀಲನೆ ಮಾಡಿ ಈಗಾಗಲೇ ನಮ್ಮ ಅಧಿಕಾರಿಗಳು ಇವತ್ತು ಸಮೀಕ್ಷೆಯನ್ನು ಮಾಡಿದ್ದಾರೆ. ಮತ್ತು 2-3 ಸಲ ಸಭೆಯೂ ಆಗಿದೆ. ಖುದ್ದಾಗಿ ಈ ನಾವು ಶೆಟ್ಟಿಹಳ್ಳಿದು ಎಷ್ಟು ವನ್ಯಜೀವಿ ಧಾಮ ಅಂತೇಳಿ ಘೋಷಣೆ ಮಾಡಿ ಅರಣ್ಯ ಸಂಪತ್ತನ್ನು ಸಂರಕ್ಷಣೆ ಮಾಡಬೇಕು. ಮತ್ತು ಜೀವನನೂ ಬೇಕು, ಜೀವನೋಪಾಯನೂ ಬೇಕು. ಎಲ್ಲ ರೀತಿಯಲ್ಲಿ ಆಡಳಿತಾತ್ಮಕವಾಗಿ ಮತ್ತು ಇವತ್ತು ಕಾನೂನಾತ್ಮಕವಾಗಿಯೂ ಒಂದು ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ ಖುದ್ದಾಗಿ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ಈ ಭಾಗದ ಶಾಸಕರಾದಂಥ ಶ್ರೀಮತಿ ಶಾರದಾ ನಾಯ್ಕ ಅವರಿದ್ದಾರೆ, ಮತ್ತು ಅನೇಕ ಎಲ್ಲ ಈ ಭಾಗದ ಮುಖಂಡರಿದ್ದಾರೆ.
ಸೂರ್ಯನಾಯ್ಕ
ಅದಕ್ಕೆ ಅಧಿವೇಶನ ನಡೀತಾ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ ಒಂದು ಸಭೆ ಮಾಡಿ ಅಂತಿಮವಾದಂಥ ತೀರ್ಮಾನವನ್ನು ತೆಗೆದುಕೊಳ್ತೇವೆ.
ಸರ್, ಫಾರೆಸ್ಟ್ ಇಲಾಖೆ
ಈಗ ಕೆಲವು ಕೋರ್ಟಿಗೆ ಹೋಗಿದ್ದಾರಲ್ಲ ಸರ್, ಈ ವಿಚಾರದಲ್ಲಿ ಕೆಲವು ಕೋರ್ಟಲ್ಲಿ ಇದನ್ನ ಪ್ರಶ್ನೆ ಮಾಡಿದ್ದಾರೆ.
ಹೋಗ್ತಾರೆ. ಈಗ ನೋಡಿ, ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಅವ್ರು ಹೋಗ್ತಾರೆ. ನಾವು ನ್ಯಾಯಯುತವಾಗಿ ತೀರ್ಮಾನ ಮಾಡ್ತೇವೆ. ಮತ್ತು ನಾವೇನು ತೀರ್ಮಾನ ಮಾಡ್ತೀವಿ ನ್ಯಾಯಾಲಯಕ್ಕೂ ಕೊಡ್ತೇವೆ. ಕೊಟ್ಟು ಅವ್ರಿಗೆ ಯಾವ ಕಾರಣಕ್ಕಾಗಿ ನಾವು ಏನೇನು ತೀರ್ಮಾನಗಳು ಮಾಡಿದ್ದೇವೆ, ಯಾವ ರೀತಿಯಲ್ಲಿ ನಾವು ಇವತ್ತು ಅರಣ್ಯವನ್ನು ಸಂರಕ್ಷಣೆ ಮಾಡಿದ್ದೇವೆ ಅನ್ನುವಂಥದ್ರ ಬಗ್ಗೆನೂ ಮಾಹಿತಿಯನ್ನು ಕೊಡ್ತೇವೆ.
ಸರ್, ಹಲವಾರು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡ್ ಬಂದಿರೋ ರೈತರು ಕೂಡ ಆರೋಪ ಸರ್, ಇದು ಅರಣ್ಯ ಇಲಾಖೆ ರೂಲ್ಸ್ಗಳು ಈ ಥರದ್ದು ನಮ್ಮ ಜೀವನೋಪಾಯಕ್ಕೆ ಅಡ್ಡಿಯಾಗಿದೆ. ಹಲವಾರು ವರ್ಷಗಳಿಂದ ನಾವು
ನಾನು ಅದಕ್ಕೆ ಹೇಳಿದೆ, ಜೀವನ ಜೀವನೋಪಾಯ ಎರಡೂ ಬೇಕು. ಇವತ್ತು ಮುಂದಿನ ಪೀಳಿಗೆನೂ ಭಾಳ ಅವರೆಲ್ಲರಿಗೆ ಸುರಕ್ಷಿತವಾಗಿರಬೇಕು, ಪ್ರಕೃತಿ ಪರಿಸರನೂ ಉಳಿಬೇಕು. ಅದರ ಜೊತೆಯಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೂ ರಕ್ಷಣೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾಯಿದೆ, ನಮ್ಮ ಇಲಾಖೆನೂ ಮಾಡ್ತದೆ.
ಸರ್, ಶರಾವತಿ ಸಂತ್ರಸ್ತರದ್ದು ಅದು ಕೂಡ ಹಾಗೆ ಇದೆ.
ಶರಾವತಿ ಸಂತ್ರಸ್ತರದು ಅಂತಿಮ ಘಟ್ಟಕ್ಕೆ ಬಂದಿದೆ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವೊಂದು ಏನು ಇವತ್ತು ಅಪೀಲ್ ಹಾಕಿದ್ದೇವೆ. ಅದು ಈಗಾಗಲೇ ಅವರು ಕೇಂದ್ರ ಸರ್ಕಾರ ಮತ್ತು ನಮ್ಮ ಅರಣ್ಯ ಇಲಾಖೆ ಸೇರಿ ಇವತ್ತು ತಾವು ತೀರ್ಮಾನ ಮಾಡಬೇಕು. ಅದಕ್ಕೆ ಅವರು ಸಮ್ಮತಿಯನ್ನು ಸೂಚಿಸಿದ್ದಾರೆ. ಈಗ ಕಂದಾಯ ಇಲಾಖೆಯವರು ಎಷ್ಟು ಜನ ಅರ್ಹರಾದಂಥ ಫಲಾನುಭವಿಗಳಿದ್ದಾರೆ, ಸಂತ್ರಸ್ತರಿದ್ದಾರೆ, ಅವರನ್ನು ಗುರುತಿಸಿ ಅಂತಿಮವಾಗಿ ಅವ್ರದ್ದು ಒಂದು ಪಟ್ಟಿಯನ್ನು ಕೊಟ್ಟುಬಿಟ್ಟು ಅದನ್ನು ಘೋಷಣೆ ಮಾಡಿ ಅವರಿಗೆ ಹಕ್ಕುಗಳನ್ನು ಕೊಡಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಪ್ರಕ್ರಿಯೆ ನಡೀತಾ ಇದೆ. ನಮ್ಮ ಇಲಾಖೆಯವರು ಕಂದಾಯ ಇಲಾಖೆಯವ್ರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಕಂದಾಯ ಇಲಾಖೆ ತೀರ್ಮಾನ ಮಾಡಿದ ಮೇಲೆ ಯಾರು ಅರ್ಹ ಸಂತ್ರಸ್ತರೇನಿದ್ದಾರೆ ಅವರಿಗೆ ಪ್ರಪ್ರಥಮವಾಗಿ ಇಷ್ಟು ವರ್ಷ ನಂತರ, ಸುಮಾರು 25, 40 ಅಂದರೆ 60 ವರ್ಷ ನಂತರ ಅವರಿಗೆ ಪರ್ಮನೆಂಟಾಗಿ ನಾವು ಅವರಿಗೆ ಹಕ್ಕನ್ನು ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ, ನಮ್ಮ ಇಲಾಖೆ ಮಾಡ್ತದೆ.
ಸರ್,
ಸರ್, ಫಾರೆಸ್ಟ್ ವಿದ್ಯಾರ್ಥಿಗಳದ್ದು ಕೆಲವೊಂದು ಬೇಡಿಕೆಗಳಿರುವಂತದ್ದು ಸರ್.
ಕೆಲವೊಂದು ಬೇಡಿಕೆಗಳು ನಾವು ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ.
ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟ
ಈಗಾಗಲೇ ನೇಮಕಾತಿ ವಿಚಾರದಲ್ಲೂ ಅವರಿಗೆ ವಿಶ್ವಾಸದಲ್ಲಿ ತೆಗೆದುಕೊಂಡು ಒಂದು ತೀರ್ಮಾನವನ್ನು ನಾನು ಮಾಡಿದ್ದೇನೆ, ಕೊಡಬೇಕು ಅಂತ ಮಾಡಿದ್ದೇವೆ.
ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡಬೇಕು, ಫಸ್ಟ್ ಪ್ರಿಫರೆನ್ಸ್. ಹಾಂ ಸರ್, ಈಗ ಇದು ಸಿಗಂದೂರು ಸೇತುವೆಗೆ ಅಪ್ರೋಚ್ ರೋಡು, ಅದು ಕೂಡ ಅರಣ್ಯ ಇಲಾಖೆ ವ್ಯಾಪ್ತಿನಲ್ಲಿ ಬರುತ್ತೆ, ಅದು ಹೈವೇಗೆ ಸರ್.
ಸರ್, ಈಗ
ನೋಡಿ, ಈಗಾಗಲೇ ಹೇಳಿದ್ದೇನೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿ, ವನ್ಯಜೀವಿಗಳ ಸಂರಕ್ಷಣೆಯೂ ಆಗಬೇಕು, ಪ್ರಕೃತಿ ಪರಿಸರನೂ ಉಳಿಬೇಕು, ಅದರ ಜೊತೆಯಲ್ಲಿ ಅಭಿವೃದ್ಧಿನೂ ಆಗಬೇಕು. ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತೇವೆ. ಸುಸ್ಥಿರ ಅಭಿವೃದ್ಧಿ ಅಂತ ಹೇಳಿದರೆ ಇವತ್ತು ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ನಾವು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು, ಕನಿಷ್ಠ ಮಟ್ಟದ ಒಂದು ಪ್ರಕೃತಿಗೆ ಯಾವುದೇ ರೀತಿ ಧಕ್ಕೆ ಆಗದ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಇವತ್ತು ಆ ನಿಟ್ಟಿನಲ್ಲಿ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್, ಈಗ ಪಶು ವೈದ್ಯಾಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ
ಶಿವಮೊಗ್ಗದಲ್ಲಿ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಸಾಕಷ್ಟು ಆಗ್ತಿದೆ ಸರ್.
ಆನೆ ದಾಳಿ ಆಗ್ತಾ ಇದೆ ಸರ್.
ಆನೆ ದಾಳಿ ಆಗ್ತಿದೆ ಈ ಕಡೆ.
ಆಮೇಲೆ
ಮಾನವ ವನ್ಯಜೀವಿ ಸಂಘರ್ಷದ ಬಗ್ಗೆ ನಮ್ಮ ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಇದನ್ನು ಪರಿಗಣನೆ ಮಾಡಿದೆ.
ಚಿರತೆ ದಾಳಿ.
ಈಗಾಗಲೇ ನಾವು ಇವತ್ತು ಆನೆ ಕಾರ್ಯಪಡೆ ಮಾಡಿದ್ದೇವೆ, ಚಿರತೆ ಕಾರ್ಯಪಡೆ ಮಾಡಿದ್ದೇವೆ, ಸಿಬ್ಬಂದಿಗಳ ನೇಮಕಾತಿ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾ ಇದ್ದೇವೆ, ಅವ್ರಿಗೆಲ್ಲ ರೀತಿಯ ಸಲಕರಣೆಗಳು ಕೊಡ್ತಾ ಇದ್ದೇವೆ, APC camp ಮಾಡಿದ್ದೇವೆ, ಆ್ಯಂಟಿ ಡೆಪ್ಯುಟೇಷನ್ ಕ್ಯಾಂಪ್ ಮಾಡಿದ್ದೇವೆ, ಸೋಲಾರ್ ಫೆನ್ಸಿಂಗ್ ಮಾಡಿದ್ದೇವೆ, ರೈಲ್ವೆ ಬ್ಯಾರಿಕೇಡ್ ಮಾಡಿದ್ದೇವೆ, ಕಂದಕಗಳ ನಿರ್ಮಾಣ ಮಾಡಿದ್ದೇವೆ, ಮತ್ತು ಎಲ್ಲರಿಗೂ ಜಾಗೃತಿ ಮೂಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಕಮಾಂಡ್ ಸೆಂಟರ್ ಮಾಡಿದ್ದೇವೆ. ಇವತ್ತು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಬೆಂಗಳೂರಿನಲ್ಲಿ ನಾನು ಉದ್ಘಾಟನೆಯನ್ನು ಮಾಡಿದ್ದೇನೆ. ಆದಷ್ಟು ಮಟ್ಟಿಗೆ ಇವತ್ತು ಮನುಷ್ಯರ ಜೀವ ಅತ್ಯಮೂಲ್ಯವಾದಂಥದ್ದು, ಆ ಜೀವಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ನಮ್ಮ ಅಧಿಕಾರಿಗಳು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಒಂದೇ ಒಂದು ಜೀವ ಕಳೆದುಕೊಳ್ಳದ ರೀತಿಯಲ್ಲಿ ಇವತ್ತು ಮಾನವ ಪ್ರಾಣನೂ ಉಳಿಬೇಕು ಮತ್ತು ವನ್ಯಜೀವಿಗಳು ಸಂರಕ್ಷಣೆ ಆಗಬೇಕು ಅನ್ನೋಂಥದ್ದು ನಮ್ಮ ಒಂದು ಧ್ಯೇಯೋದ್ದೇಶ.
ಸರ್, ಪಶು ವೈದ್ಯಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಇದು ಪೂರಕವಾಗಿ ಸಾಕು 12 ಹುದ್ದೆಗಳಲ್ಲಿ ಬರೀ 5 ಹುದ್ದೆಗಳಷ್ಟೇ ನೀವು
ಅಂದ್ರೆ ಸರ್ ಈ
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 15 ಜನ ಪಶು ವೈದ್ಯಾಧಿಕಾರಿಗಳಿಗೆ ಇವತ್ತು ಅವ್ರ ನೇಮಕಾತಿ ಮಾಡಿಕೊಳ್ಳಿಕ್ಕೆ, ನೇರ ನೇಮಕಾತಿ ಮಾಡಿಕೊಳ್ಳಿಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ.
ಭರ್ತಿ ಮಾಡಿದ್ದೀರಾ.
ಆರ್ಥಿಕ ಇಲಾಖೆಯವರು ಅದನ್ನು ಕ್ಲಿಯರೆನ್ಸ್ ಮಾಡಿದ್ದಾರೆ. ಇವತ್ತು ನಿಯಮಾನುಸಾರ ಅದನ್ನು ನಾವು ನೇರ ನೇಮಕಾತಿ ಮಾಡಿಕೊಡುವಂಥ ಒಂದು ಪ್ರಕ್ರಿಯೆ ಆದಷ್ಟು ಬೇಗ ಪ್ರಾರಂಭ ಮಾಡಿ 6 ತಿಂಗಳ ಒಳಗಾಗಿ ನೇಮಕಾತಿ ಮಾಡಿಕೊಳ್ಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಅಲ್ಲಿವರೆಗೆ ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಇವತ್ತು ಪಶು ವೈದ್ಯರಿಗೆ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಈಗಾಗಲೇ ಅವರಿಗೆ ಅನುವು ಮಾಡಿಕೊಟ್ಟಿದ್ದೇವೆ.
12 ಹುದ್ದೆಗಳಿದೆ ಸರ್.
ಸರ್, ಸಕ್ಕರೆ ಬೈಲು ಆನೆ ಸಂಬಂಧ ಏನಾಯ್ತು ಸರ್ ಅದು ಟ್ರೀಟ್ಮೆಂಟ್ದು?
12 ಹುದ್ದೆಗಳಿದೆ, 12 ಹುದ್ದೆಗಳಿದೆ ಸರ್ ಟೋಟಲ್.
ಎಷ್ಟು ಹುದ್ದೆಗೆ ಸದ್ಯಕ್ಕೆ ಅವಶ್ಯಕತೆ ಇದೆ ಅಷ್ಟು ಹುದ್ದೆಗಳು ಭರ್ತಿ ಮಾಡಿಕೊಳ್ಳಿಕ್ಕೆ ಅವರಿಗೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಪರ್ಮನೆಂಟ್ ಆಗಿ 15 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಆಗ್ತಾ ಇದೆ.
ಸರ್, ಸಕ್ಕರೆ ಬೈಲು ಆನೆಗಳದ್ದು ಟ್ರೀಟ್ಮೆಂಟ್ ನಡೀತಾ ಇತ್ತು, ಏನಾಯ್ತು ಸರ್? ಗಾಯಾಳು
ನೋಡಿ, ಸಕ್ಕರೆ ಬೈಲಲ್ಲಿ ಸ್ವಲ್ಪ ಇವತ್ತು ಆನೆಗಳ ಅನಾರೋಗ್ಯ ಇದೆ ಅನ್ನುವಂಥದ್ದು ನನಗೆ ಮಾಹಿತಿ ಬಂದ ತಕ್ಷಣ ಹನುಮಂತಪ್ಪಗೆ ನಾನು ಸೂಚನೆಯನ್ನು ಕೊಟ್ಟು ಇವತ್ತು ಹಿರಿಯ ಪಶು ವೈದ್ಯರಿಗೆ ಕಳಿಸಿ ಆನೆಗಳಿಗೆ ಆರೈಕೆ ಮಾಡಬೇಕು, ಅವರಿಗೆ ಚಿಕಿತ್ಸೆ ಕೊಡಬೇಕು ಅಂತ ಹೇಳಿದ್ದೇನೆ.
ವರದಿ ಬಂತ ಸರ್? ಅದು ವರದಿ
ನನ್ನ ವರದಿನೂ ಬಂದಿದೆ, ವರದಿ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಈಗ ಆನೆ ಬಿಡಾರದಲ್ಲಿ ಬಾಲಗಳು ಕಟ್ ಮಾಡ್ಕೊಂಡು ಸೇಲ್ ಮಾಡುವಂಥದ್ದು ಒಂದು ದೊಡ್ಡ ದಂಧೆ ಆಗಿದೆ.
ಆನೆ ಕೂದಲು, ಆನೆ ಕೂದಲು.
ಮಾವುತರು
ಅದೆಲ್ಲವನ್ನು ನಾವು ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದ್ದೇವೆ. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅಂಥವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀವಿ.
ಅಲ್ಲ, ಮಾವುತರದ್ದು ಮೊನೋಪೊಲಿ ನಡೀತಾ ಇದೆ ಅಂತ.
ಇದುವರೆಗೂ ಆ ಥರದ್ದು ಆಗಿಲ್ಲ ಸರ್, ಇದುವರೆಗೂ ಕ್ರಮ ಆಗಿಲ್ಲ.
ಆಗ್ತದೆ. ಈಗ ನೋಡಿ, ಇದುವರೆಗೂ ಯಾರ ಗಮನಕ್ಕೂ ಬರ್ತಾ ಇರಲಿಲ್ಲ.
ಅಲ್ಲ, ಸಾಕಷ್ಟು ಸಲ ಗಮನ.
ಈಗ ಸರ್ಕಾರದ ಗಮನಕ್ಕೂ ಬರ್ತಾ ಇದೆ, ಸರ್ಕಾರ ಕ್ರಮನೂ ತಗೊಳ್ತಾ ಇದೆ, ಅರಣ್ಯ ಇಲಾಖೆ ಕ್ರಮ ತಗೊಳ್ತದೆ.
ಸರ್, ಆನೆಗಳ
ಅಲ್ಲ, ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಅಂತ. ನಿಮ್ಮ RFO red hand ಆಗಿ ಹಿಡಿದಿದ್ದಾರೆ ಮಾವುತರು, ಆದ್ರೂ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಅಂತ ಸರ್ಕಾರದ ವತಿಯಿಂದ.
ನೋಡಿ, ನನಗೆ ತಿಳಿದ ಮಟ್ಟಿಗೆ ಮೊಕದ್ದಮೆ ಹಾಕಿದ್ದಾರೆ, ಅವ್ರ ಮೇಲೆ ಕ್ರಮನೂ ಆಗ್ತದೆ, ಮತ್ತು ಶಿಕ್ಷೆ ಕೊಡುವಂಥ ಕೆಲಸನೂ ನಮ್ಮ ಕಡೆಯಿಂದ ಮಾಡ್ತೇವೆ.
ಮಾವುತರು ಬಹಳ ವರ್ಷಗಳಿಂದ ಇಲ್ಲೇ ಬೇರ್ ಬಿಟ್ಟಿದ್ದಾರೆ ಸರ್, ಹಾಗಾಗಿ.
ಅನಾರೋಗ್ಯದ ವರದಿ ಏನು ಹೇಳುತ್ತೆ ಅದು? ಏನಂತ ಹೇಳಿ ವರದಿ ಬಂದಿದೆಯಾ ಅದು?
ನೋಡಿ, ಈಗಾಗಲೇ ಇವತ್ತು ಅದಕ್ಕೆ ನಾನು ತನಿಖೆಗೆ ಆದೇಶ ಕೊಟ್ಟಿದ್ದೇನೆ. ಇವತ್ತು ವರದಿ ಅಧ್ಯಯನ ಮಾಡಿ ನಿಮಗೆ ಮತ್ತೆ ಪ್ರತಿಕ್ರಿಯೆ ಕೊಡ್ತೇನೆ.